ನನಗೆ ಎಷ್ಟೊಂದು ಜನ ಕಮೆಂಟ್ ಹಾಕ್ತಿದ್ರಲ್ವಾ, ನೀವು ನಾನ್ ವೆಜ್ ಎಲ್ಲ ತಿಂದರೆ ಕುಮಾರ್ ಏನು ಅನ್ನಲ್ವಾ, ನಿಮ್ಮ ಅತ್ತೆ ಏನು ಅನ್ನಲ್ರ ಅಂತ. ಇಷ್ಟೇ ನನ್ನ ಹತ್ರ ಬೆಳ್ಳಿ ಅಂತ ಇರೋದು. ಇವನು ಅಲ್ಲೇ ಇಡ್ತೀನಿ, ಡೈಲಿ ಪೂಜೆ ಮಾಡ್ತೀನಿ ನಾನು ಅಲ್ಲಿ. ಯಾರಾದರೂ ಕುಡಿಬೋದು, ಆರಾಮಾಗಿ ಮಾಡ್ಕೊಂಡು ಕುಡೀರಿ, ತುಂಬ ಚೆನ್ನಾಗಿರ್ತವೆ. ಆರಾಮಾಗಿ ನಮಗೆ ಬಟ್ಟೆನೇ ಬೇಕಾಗಲ್ಲ ಇದನ್ನು ಬಿಟ್ಟರೆ, ಅಡುಗೆ ಮನೆಯೆಲ್ಲ ಒರೆಸ್ಕೊಳೋದಕ್ಕೆಲ್ಲ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ಇಲ್ಲಿ ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಸೊ chiru ಸ್ಕೂಲ್ಗೆ ಹೋಗ್ತಿದ್ದಾನೆ, ಅವನಿಗೆ ತಿಂಡಿ ಮಾಡೋಣ ಅಂತ ಅಂದ್ಬಿಟ್ಟು ಎದ್ದಿದ್ದೀನಿ. ಮತ್ತು ಇವತ್ತಿನ ವ್ಲಾಗಲ್ಲಿ ಏನೇನಿರುತ್ತೆ ಅಂತ ಅಂದ್ಬಿಟ್ಟು ನೋಡೋರಂತೆ. ಸೊ ಇವಾಗ ತಿಂಡಿಗೆ ಪಿಜ್ಜಾ ದೋಸೆ ಮಾಡಿಕೊಡ್ತಿದ್ದೀನಿ. ಇವಾಗ ಅದನ್ನ ಯಾವ ರೀತಿ ಮಾಡೋದು ಅಂತ ನೋಡ್ಕೊಳ್ಳೋಣ. ಇದೇನು ದೋಸೆ ಏನು ಫುಲ್ಲು ಸ್ಪೆಷಲ್ ರೆಸಿಪಿ ಅಲ್ಲ, ಮಾಮೂಲಿ ದೋಸೆ ಹಿಟ್ಟಿರುತ್ತಲ್ಲ ಅದನ್ನೇ ಹಾಕ್ಕೊತಿದ್ದೀನಿ. Cheese, pizza sauce, pizza seasoning powder. ಮತ್ತು ಇಲ್ಲಿ ನಾನು ಮೇಲ್ಗಡೆ ಬೂಂದಿ ಖಾರ ಹಾಕ್ತಿದ್ದೀನಿ. ಚಿರುಗೆ ತುಂಬ ಇಷ್ಟ ಈ ಥರ ಮಾಡಿದ್ರೆ. ಆಯಿತು, ಪಿಜ್ಜಾ ದೋಸೆ ಆಯಿತು. ಅದ್ರ ಜೊತೆ ಒಂದಷ್ಟು ವೆಜಿಟೇಬಲ್ ಸಾಟ್ ಮಾಡಿಕೊಟ್ಬಿಡ್ತೀನಿ, ಬಂದು ತಿನ್ಕೊತಾನೆ. ಎದ್ದು ಬಂದ ನೋಡಿ. ಬ್ರೆಡ್ ಬೇಕಾ? ಇಷ್ಟು ಬೇಗ ಬೆಳ್ ಬೆಳಗ್ಗೆ ಇದ್ವು ಬ್ರೆಡ್ ಕೇಳ್ತಿದ್ದು ಯಾಕಪ್ಪಾಜಿ? ಕನ್ಸಲ್ಲಿ ಬಂದಿದ್ವಾ ಬ್ರೆಡ್ಡು? ಬ್ರೆಡ್ ತಿಂತಿದ್ದೆ ಕನ್ಸಲ್ಲಿ. ಪಾಚಿ ಮಾಡ್ಕೋಬೇಕಿಲ್ಲ, ಅಣ್ಣನ chiru ಅಣ್ಣನ ಕಳ್ಸ್ಬಿಟ್ಟು ಬರ್ತಿದ್ದೆ.
No.
ಯಾಕಪ್ಪಾಜಿ?
ನಂಗೆ ನನಗೆ ಬ್ರೆಡ್ ಟೋಸ್ಟ್ ಮಕ್ಕಳ.
ಹ್ಞೂ, ಬ್ರೆಡ್ ಟೋಸ್ಟ್ ಮಾಡ್ಕೊಂಡ.
ನೋಡು, ದೋಸೆ ಬಂತು ನಿಕ್ಕುಗೆ.
ನಂಗೊಂದು ಬೇಡ, ನಂಗೊಂದು ಬೇಡ.
ಹ್ಞೂ ನೀನೇ ಅಲ್ಲ ಪಜ್ಜಿ ಮೇಲ್ಗಡೆ ಚೀಸ್ ಹಾಕು ಸಾಸ್ ಹಾಕು ಅಂತ ಕೇಳಿದ್ನಲ್ಲ ನಾನು ನಿನಗೆ, ಹ್ಞೂ ಅಂದೆಲ್ಲ.
ಮತ್ತು ನೀನು ದೋಸೆ ಮಕ್ಕ ಬಂದೆ.
ಅದು ನೋಡು, ಟೆಡ್ಡಿ ಬೇರ್ ದೋಸೆ ಮಾಡೋಕ್ಕೋದ್ನ, ಅದಕ್ಕೆ ಕೈ ಕಾಲು ಹಾಕೋದೇ ಮರ್ತ್ಬಿಟ್ಟೆ.
ಹ್ಞೂ
chiru ಅಣ್ಣ ಹೋಯ್ತಿದ್ನಲ್ಲ, ಅದಕ್ಕೆ ಸಿ ವಾವ್.
ಹ್ಞೂ
ಓಕೆ, nikku ದೋಸೆ ತಿಂದ. ನಾನೇನು ಮಾಡ್ಕೊತಿದ್ದೀನಿ ಗೊತ್ತಾ ಇಲ್ಲಿ ನೋಡಿ, ರಾತ್ರಿ ಮುದ್ದೆ ಮಾಡ್ಕೊಂಡಿದ್ನಾ, ಸೊ ಅದು ಮುದ್ದೆ ಎಲ್ಲ ಕೆಳಗಡೆ ತಳ ಇಟ್ಕೊಳುತ್ತೆ ಗೊತ್ತಾ, ನಮ್ಮ ಕಡೆ ಕೆರಬಾಕ್ಲಿಟ್ಟು ಅಂತೀವಿ ಅದನ್ನ, ಕೆಳಗಡೆ ತಳ ಎಲ್ಲ ಇಟ್ಕೊಂಬಿಟ್ಟಿರ್ತಲ್ಲ ಅದನ್ನ. ಅದಕ್ಕೆ ನಾನು ರಾತ್ರಿ ಸ್ವಲ್ಪ ಮೊಸರು ಮತ್ತು ಒಂದು ಸ್ವಲ್ಪ ಹಾಲು ಹಾಕ್ಬಿಟ್ಬಿಟ್ಟಿದ್ದೆ. ತುಂಬ ಚೆನ್ನಾಗಿರುತ್ತೆ ಮತ್ತು ತುಂಬ ಹೆಲ್ದಿ ಅಂತಲೂ ಹೇಳ್ಬೋದು. ನಾವೆಲ್ಲ ಚಿಕ್ಕ ಮಕ್ಕಳಿಂದ ಹಿಡಿದು ಫುಲ್ ಆರಾ ಆರಾಮಾಗಿ ನಾವು ಮದುವೆ ಆಗಿ ಇಲ್ಲಿ ಬರೋ ತನಕನೂ ಇದನ್ನು ಕುಡಿತಿದ್ವಿ. ನಮ್ಮಮ್ಮ ನಮ್ಮ ಅಜ್ಜಿ ಎಲ್ಲ ಮಾಡ್ಕೊಡ್ತಿದ್ರು. ಅಂದರೆ ಅಲ್ಲಿ ಅವಾಗೆಲ್ಲ ಇದು ಹಿಟ್ಟೊಂದು ಪಾತ್ರೆ ಎಲ್ಲ ಡೈಲಿ ತೊಳಿತಿರ್ಲಿಲ್ಲ, ಒಂದು ಮೂರು ದಿನಕ್ಕೆ ನಾಲ್ಕು ದಿನಕ್ಕೆ ಆ ಥರ ತೊಳೆಯೋರ. ಸೊ ಅವಾಗ ಕೆಳಗಡೆ ಎಲ್ಲ ಫುಲ್ ದಪ್ಪಕ್ಕೆ ಕಟ್ಕೊಂಬಿಡೋದು ಕೆಳಗಡೆ ತಳ. ಸೊ ಅದನ್ನ ಹಿಂಗೆ ಮಜ್ಜಿಗೆಯಲ್ಲಿ ನೆನೆ ಹಾಕ್ಬಿಟ್ಟು ಕಲಿಸ್ಬಿಟ್ಟು ಕೊಡೋರು ನಮ್ಮ ಅಜ್ಜಿ ನಮ್ಮಮ್ಮ ಎಲ್ಲ, ಸಖತ್ ಚೆನ್ನಾಗಿರೋದು. ಸೊ ನಾನು ಮುದ್ದೆ ಮಾಡಿದ್ನಲ್ಲ, ಮುದ್ದೆ ಮಾಡಿದಾಗೆಲ್ಲ ಸ್ವಲ್ಪ ಈ ಥರ ಮಾಡ್ಕೊತಿರ್ತೀನಿ. ಇವಾಗ ಇದನ್ನ ಮಿಕ್ಸಿಗೆ ಹಾಕ್ಕೊಂಬಿಟ್ಟು ಗ್ರೈಂಡ್ ಮಾಡಿಬಿಟ್ಟು ಕುಡಿಯೋದಷ್ಟೇ, ಸಖತ್ತಾಗಿರುತ್ತೆ. ಗ್ರೈಂಡ್ ಏನು ಮಾಡಬೇಕಾಗಿಲ್ಲ, ಕೈಯಲ್ಲಿ ಹಿಂಗೆ ಕಲಿಸ್ಕೊಂಬಿಟ್ಟು ಕುಡಿದ್ರೂ ತುಂಬ ಚೆನ್ನಾಗಿರುತ್ತೆ. ಸೊ ಇವಾಗ ಇದನ್ನ ನಾನು ಕುಡ್ಕೊತೀನಿ ಸ್ಮೂತಿ ಮಾಡಿಕೊಂಡು, ತುಂಬ ಚೆನ್ನಾಗಿರುತ್ತೆ, ತುಂಬ ಹೆಲ್ದಿ ಕೂಡ. ನೋಡಿ ಆಯಿತು, ಸಿಕ್ಕಾಪಟ್ಟೆ ಹೆಲ್ದಿ ಅಂತಲೇ ಹೇಳ್ಬೋದು. ಯಾರಾದರೂ ಕುಡಿಬೋದು, ಆರಾಮಾಗಿ ಮಾಡ್ಕೊಂಡು ಕುಡೀರಿ. ಇಷ್ಟೇ. ರಾತ್ರಿ ತಂಗಳು ಮುದ್ದೆ ಇದ್ದರೆ ಹಾಕ್ಕೊಂಬಿಟ್ಟು ಅದಕ್ಕೆ ಮಜ್ಜಿಗೆ ಇದ್ದರೆ ಮೊಸರು ಹಾಕ್ಕೊಂಬಿಟ್ಟು ಕಲಿಸ್ಕೊಂಬಿಟ್ಟು ಕುಡಿತಾ ಇರೋದಷ್ಟೇ. ನೋಡಿ ರೆಡಿ ಆಯಿತು. ಇದೇ ಇವಾಗ ನಂದು ಬ್ರೇಕ್ಫಾಸ್ಟ್ ಸದ್ಯಕ್ಕೆ. ಮನಸ್ಕೊಬಿಟ್ಟು ಬರ್ತೀನಿ.
ಬಿಸಿಲು ಬರ್ತಾ ಇತ್ತಲ್ಲ, ಅದ್ರಲ್ಲಿ ಮಾಡೋದು ಬೇಕಲಿ ಬಿಸಿಲು ಬೇಕದು ಬೇಕಲಿ ಬಸ್ ಕಟ್ಟಾಗಿ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಕಿತ್ತಕ್ಕೆ ಏನಕ್ಕೆ ಇವೆಲ್ಲ ಓಪನ್ ಬಿಡ್ತಾವೆ?
ಓಡಾಡ ಮಾಡಿಸ್ತೀನಿ, ಓಡಾಡೋಣ. ಹ್ಞೂ ಬಿಡು, ಈ ಕಡೆ ಬಾಯಿಲಿ.
ಓ, ಉಲ್ಟಾ.
ಏನಾಯಿತು ಗೊತ್ತಾ, ಬೆಳಿಗ್ಗೆ nikku ಪಾಚಿ ಮಾಡ್ಸೋಣ ಅಂತ ಕರ್ಕೊಂಡೋದ್ನಲ್ವಾ, ಅವನ ಜೊತೆ ನಾನು ಮಲ್ಕೊಂಬಿಟ್ಟು ಎದ್ದೇಳಷ್ಟರಲ್ಲಿ ಹನ್ನೊಂದುವರೆ ಹನ್ನೆರಡು ಗಂಟೆ ಹಂಗೆ ಆಗ್ಬಿಟ್ಟಿತ್ತು. ಚೆನ್ನಾಗಿ ನಿದ್ದೆ ಮಾಡಿದ್ವಿ. ಆಮೇಲೆ ಎದ್ದು ನುಗ್ಗೆಕಾಯಿ ಸಾಂಬಾರಿತ್ತಾ, ಅದನ್ನೇ ಊಟ ಮಾಡ್ಕೊಂಡ್ವಿ. ಸಂಜೆ ಪುದೀನ ಬಾತ್ ಏನಾದರೂ ಮಾಡ್ತೀನಿ, ಪುದೀನ ಪಲಾವು. ಇವಾಗ ಒಂದಷ್ಟು ಬೆಳ್ಳಿ ಸಾಮಾನುಗಳೆಲ್ಲ ಇದ್ದು ದೇವ್ರಿಗೆಲ್ಲ ತೆಗ್ದಿಟ್ಟಿದ್ದೀನಿ, ಯಾವುದು ತೊಳೆದಿಲ್ಲ ಅಂತಿದ್ನಲ್ಲ, ಅವೆಲ್ಲ ವಾಶ್ ಮಾಡಿಬಿಡೋಣ ಅಂತ ತೆಗ್ದಿಟ್ಕೊತಾನೆ. ವಾಶ್ ಮಾಡಾದಮೇಲೆ ಏನೇನಿದ್ದಾವೆ ಬೆಳ್ಳಿ ಸಾಮಾನು ನನ್ನ ಹತ್ರ ಅಂತ ತೋರಿಸ್ತೀನಿ. ಮತ್ತು ಇದು ಮುಖವಾಡಕ್ಕೆ ಡಿಸೈನ್ ಮಾಡಿ ತೋರಿಸಿದ್ನಲ್ಲ ಅವತ್ತು, ಗ್ಲೂ ಹಾಕಿ, ಗ್ಲಿಟರ್ ಗ್ಲೂ. ಇದು ಏನಂತ ಅಂದರೆ ಇದು ಹೆಂಗೆ ವಾಶ್ ಮಾಡೋದು ಅಂತ ಅಂದ್ಬಿಟ್ಟು ಕಮೆಂಟ್ ಹಾಕಿದ್ರಿ ನನಗೆ.
ಅದೆಷ್ಟು ಅದು ಬಿದ್ದು ಬಿಟ್ಟವಂತ ಮೂವ್ ಮಾಡಿ.
ಹ್ಞೂ ಹ್ಞೂ ನೀವು ಹುಷಾರಾಗಿ ಕೂತ್ಕೊ, ಅವು ಬೀಳದ್ ಬಿದ್ದರೆ ಬೀಳ್ತವೆ, ನೀನು ಹುಷಾರಾಗಿ ಕುಚ್ಚಿ ಮಾಡು. ಇದು ಹೆಂಗೆ ವಾಶ್ ಮಾಡೋದು ಮೇಡಮ್ ಅಂದ್ಬಿಟ್ಟು ಕಮೆಂಟ್ ಹಾಕಿದ್ರು. ಇದೇನಿದೆ, ಜಸ್ಟ್ ನೀರಲ್ಲಿ ಒಂದು ಹತ್ತು ನಿಮಿಷ ನೆನೆ ಹಾಕ್ಬಿಟ್ರೆ ಅದೆಲ್ಲ ಹೋಗ್ಬಿಡುತ್ತೆ. ಅದು ವಾಷಬಲ್ ಗ್ಲೂ ಅದು. ಸೊ ಆರಾಮಾಗಿ ಏನು ತಿಕ್ಕದು ಗಿಕ್ಕದೆಲ್ಲ ಏನು ಬೇಕು ಬೇಕಾಗಿಲ್ಲ. ಒಂದು ಟೆನ್ ಮಿನಿಟ್ಸ್ ನೀರಿಗೆ ಹಾಕ್ಬಿಟ್ಬಿಟ್ರೆ ಅದೆಲ್ಲ ಹೋಗ್ಬಿಡುತ್ತೆ. ಇವಾಗ ನಾನು ವಾಶ್ ಮಾಡ್ತೀನಿ, ಎಲ್ಲ ಎಲ್ಲ ಕ್ಲೀನಾಗೆಲ್ಲ ವಾಶ್ ಮಾಡಿ ಆದಮೇಲೆ ತೋರಿಸ್ತೀನಿ. ಓಕೆ, ಎಲ್ಲ ವಾಶ್ ಮಾಡಿ ಒರೆಸ್ಕೊಂಡೆ ಕ್ಲೀನಾಗಿ. ಇವಾಗೆಲ್ಲ ರ್ಯಾಪ್ ಮಾಡಿ ಇಡಬೇಕಷ್ಟೇ, ಎಲ್ಲ ರ್ಯಾಪ್ ಮಾಡಿ ಇಟ್ಕೊತೀನಿ. ಏನು ಜಾಸ್ತಿ ಇಲ್ಲ, ಆವಾಗಲೇ ಹೇಳಿದ್ನಲ್ಲ. ಈ ಒಂದೆರಡು ದೀಪಾಲೆ ಕಂಬಗಳು ಇಷ್ಟಿದಾವೆ, ಹೈಟ್ ನೋಡಿ ಇಷ್ಟಿದಾವೆ ಇಷ್ಟು. ಇವನ್ನ ನಾನು ಕಲ್ಯಾಣ್ ಜ್ಯುವೆಲರ್ಸಲ್ಲೇ ತೊಗೊಂಡಿದ್ದು. ಆಲ್ಮೋಸ್ಟ್ ನನ್ನ ಹತ್ರ ಇರೋ ಎಲ್ಲ ಕಲ್ಯಾಣ್ ಜ್ಯುವೆಲರ್ಸಲ್ಲೇ ತೊಗೊಂಡಿರೋದು. ಇವೆರಡರಿಂದ ನನಗೆ ಫೋರ್ ಸೆವೆಂಟಿ ಗ್ರಾಮ್ಸ್ ಏನೋ ಇದ್ದಾವೆ. ವೆಯ್ಟ್ ಬಂದು ಎರಡರಿಂದ ಫೋರ್ ಸೆವೆಂಟಿ ಗ್ರಾಮ್, ನಾನ್ನೂರ ಎಪ್ಪತ್ತು ಗ್ರಾಮ್ ಇದ್ದಾವೆ. ಮತ್ತು ಸ್ವಲ್ಪ ಇದು ಪ್ಲೈನೇ ಇದೆ ಅಲ್ವಾ, ವಾಶ್ ಮಾಡ್ಕೊಳ್ಳೋಕ್ಕೆಲ್ಲ ಈಸಿ ಆಗುತ್ತೆ ಅಂದ್ಬಿಟ್ಟು ಈ ರೀತಿ ಪ್ಲೈನ್ ಇರೋದೇ ತೊಗೊಂಡಿದ್ದೀನಿ ಎರಡು. ಇವೊಂದೆರಡು ದೀಪಗಳು. ನಮ್ಮದು ದೇವರೆಲ್ಲ ಸಕ್ ಸಕ್ ಅಂದರೆ ಜಾಸ್ತಿ ಪುಟ್ಟ ಪುಟ್ಟ ದೇವ್ರುಗಳಿರೋದೆಲ್ಲ, ಅದಕ್ಕೆ ಸಣ್ಣಕ್ಕಿದ್ದಾವೆ ದೀಪಗಳೆರಡು. ಮತ್ತು ಇವೊಂದೆರಡು ಅರ್ಶಿನ ಕುಂಕುಮದ ಬಟ್ಲು, ಇವಂತೂ ತುಂಬ ಚೆನ್ನಾಗಿದ್ದಾವೆ. ನನ್ನ ಫ್ರೆಂಡ್ ಎಷ್ಟೊಂದು ಜನ ಹೇಳ್ತಿರ್ತಾರೆ ಇವು ತುಂಬ ಚೆನ್ನಾಗಿದ್ದಾವೆ ಅಂತ. ನೋಡಿ, ಈ ರೀತಿಯೂ ಇಟ್ಕೊಬೋದು, ಇವನ್ನ ಹಿಂಗಿಡ್ಬೋದು. ಇವನ್ನ ನಮಗೆ ದಾವಣಗೆರೆ ಮನೆ ಗೃಹ ಪ್ರವೇಶ ಮಾಡಿದಾಗ ಫ್ರೆಂಡು ಗಿಫ್ಟ್ ಮಾಡಿದ್ದು. ಚೆನ್ನಾಗಿದ್ದಾವೆ, ವೆಯ್ಟೂ ತುಂಬ ಚೆನ್ನಾಗಿದ್ದಾವೆ, ವೆಯ್ಟ್ ಇದ್ದಾವೆ ಸ್ವಲ್ಪ. ಅದು ಬಿಟ್ಟರೆ ಇದು ಒಂದು ಲಕ್ಷ್ಮಿ ಮತ್ತು ಗಣಪತಿ ವಿಗ್ರಹ. ಇವು ಎರಡರಿಂದ ಮುನ್ನೂರ ಎಪ್ಪತ್ತು ಗ್ರಾಮೇನೋ ಇದ್ದಾವೆ ಎರಡರಿಂದ. ಇದು ಕಾಲು ಕೆ ಜಿ ಏನೋ ಇದೆ, ಸ್ವಲ್ಪ ಹೆವಿನೇ ಇದೆ ಇದು ಲಕ್ಷ್ಮಿ ವಿಗ್ರಹ. ಇದು ಸ್ವಲ್ಪ ಕಮ್ಮಿ ಇದೆ ಇದಕ್ಕಿನ್ನ, ಇದೆರಡು. ಮತ್ತು ಇದು ಲಕ್ಷ್ಮೀ ಅಮ್ಮನವ್ರದ್ದು ಫೇಸು ನೋಡಿ, ಈ ರೀತಿ ಇದೆ.
ಮತ್ತು ಒಂದು ಚೊಂಬು, ಒಂದು ತಟ್ಟೆ, ಇಷ್ಟೇ ನನ್ನ ಹತ್ರ ಬೆಳ್ಳಿ ಅಂತ ಇರೋದು. ಇದು ಬಿಟ್ಟರೆ ಇನ್ನೊಂದು ಗಣಪತಿ ಮತ್ತು ಇನ್ನೊಂದು ಆಂಜನೇಯ ಎಲ್ಲ ಇದ್ದಾವೆ. ಅವು ದೇವ್ರ ಹತ್ರ ಅಲ್ಲಿ ದೇವ್ ಡೈಲಿ ಪೂಜೆ ಮಾಡ್ತೀನಲ್ಲ ಅಲ್ಲಿ ಇಟ್ಟಿರ್ತೀನಿ. ಇವನು ಅಲ್ಲೇ ಇಡ್ತೀನಿ, ಡೈಲಿ ಪೂಜೆ ಮಾಡ್ತೀನಲ್ಲ ಅಲ್ಲಿ. ಇವು ಇವೊಂದಿಷ್ಟು ಎತ್ತಿಟ್ಬಿಡ್ತೀನಿ. ಹಬ್ಬ ಏನಾದರೂ ಇರ್ತಾವಲ್ಲ ಅವಾಗಷ್ಟೇ ಹೊರಗಡೆ ತೊಗೊತೀನಿ. ಮತ್ತು ಚೊಂಬು ಮತ್ತು ತಟ್ಟೆ ಇನ್ನೊಂದು ಜರ್ಮನ್ ಸಿಲ್ವರ್ ಅವು ಇದ್ದಾವೆ, ಅವನ್ನ ಜಾಸ್ತಿ ಯೂಸ್ ಮಾಡ್ತಿರ್ತೀನಿ. ಇವನ್ನ ಯಾವಾಗಾದರೂ ಒಂದೊಂದು ಸರಿ ತೆಗಿತೀನಿ ಅಷ್ಟೇ. ಇಷ್ಟೇ ನನ್ನ ಹತ್ರ ಏನು ಜಾಸ್ತಿ ಬೆಳ್ಳಿಯೆಲ್ಲ ಏನೂ ಇಲ್ಲ. ಇಲ್ಲೆಲ್ಲ ಏನೂ ಅಷ್ಟೊಂದು ಬೇಕಾಗೋದಿಲ್ಲ ಅಂತ ಅಂದ್ಬಿಟ್ಟು ಏನು ತಂದಿಟ್ಕೊಂಡಿಲ್ಲ. ಏನು ಪೂಜೆಗೆಲ್ಲ ಏನೇನು ಬೇಕೋ ಅಷ್ಟೇ ತಂದಿಟ್ಕೊಂಡಿದ್ದೀನಿ ಅಷ್ಟೇ, ಜಾಸ್ತಿ ಎಲ್ಲ ಇಲ್ಲ. ಇಷ್ಟೇ. nikku ಕೇಳ್ತಿದ್ರಲ್ವ, nikku ಕೈಲಿ ಎಷ್ಟೊಂದು ಜನ ಹಾಯ್ ಮಾಡಿಸಿ ಅಂತ ಹೇಳ್ತಿದ್ರಲ್ವಾ. nikku ಹಾಯ್ ಮಾಡಪ್ಪಾಜಿ.
ಹಾಯ್.
ಹಾಯ್, ಎಲ್ಲರೂ ಹೇಗಿದ್ದೀರಾ ಅಂತ.
ಹೆಂಗೆ ಎಲ್ಲ ಹೆಂಗಿದ್ದೀರಾ?
ಎಲ್ಲರೂ ಚೆನ್ನಾಗಿದ್ದೀರಾ?
ಎಲ್ಲ ಚೆನ್ನಾಗಿದ್ದಾರಾ?
ನಾವು ಚೆನ್ನಾಗಿದ್ದೀವಿ ಇಲ್ಲಿ.
ನಾವು ಚೆನ್ನಾಗಿಲ್ಲ ಇಲ್ಲಿ.
ಹ್ಯಾಪಿನಾ ಅಂತ ಕೇಳು.
ಹ್ಞೂ, ಹ್ಯಾಪಿನಾ?
ಹ್ಞೂ, ಎಲ್ಲರೂ ಹ್ಯಾಪಿಯಾಗಿರ್ತಾರೆ ಆಯಿತಾ?
ಹ್ಞೂ,
ನಿನ್ನ ಫ್ರೆಂಡ್ಸ್ ಎಲ್ಲರೂ ಹ್ಯಾಪಿಯಾಗಿರ್ತಾರೆ.
ಆಗ ಮದುವೆ ಮಾಡೋದು ಹ್ಯಾಪಿ ಇರ್ತಾರೆ.
ಹ್ಞೂ, ಎಲ್ಲರೂ ಹ್ಯಾಪಿ. ಓಕೆ ಫ್ರೆಂಡ್ಸ್, ಇವಾಗ ಸಂಜೆ ಆಗಿದೆ. ಮಧ್ಯಾಹ್ನ ಎಲ್ಲ ಸ್ವಲ್ಪ ಅದೇ ಇವೆಲ್ಲ ಪಾತ್ರೆ ಎಲ್ಲ ತೊಳೆದಿಟ್ಟೆಲ್ಲ ಇಟ್ಕೊತಿದ್ದೆ. ಮನೆಯೆಲ್ಲ ಒಂದು ಸ್ವಲ್ಪ ಕ್ಲೀನ್ ಮಾಡಿಕೊಂಡೆ. ಇವಾಗ ಅಡುಗೆ ಮಾಡೋಣ ಅಂದ್ಬಿಟ್ಟು ಬಂದೆ. ಅಡುಗೆಗೆ ಪುದೀನ ಪಲಾವ್ ಮಾಡ್ತಿದ್ದೀನಿ. ನಮ್ಮದು ಪಕ್ಕದ ಮನೆಯವರು ಫ್ರೆಂಡು ಪುದೀನ ಸೊಪ್ಪು ಕೊಟ್ಟಿದ್ದರು, ಬೆಳೆದಿದ್ದೀನಿ ತಗೋ ಅಂದ್ಬಿಟ್ಟು. ಅದಕ್ಕೆ ಎಷ್ಟೊಂದಿದೆ, ಅದಕ್ಕೆ ಪಲಾವ್ ಮಾಡೋಣ ಅಂದ್ಬಿಟ್ಟು ಮಾಡ್ತಿದ್ದೀನಿ. ಇವಾಗ ಬನ್ನಿ ಪುದೀನ ಪಲಾವ್ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ಅಂದ್ಬಿಟ್ಟು ತೋರಿಸ್ತೀನಿ. ಹಾಗೇನೆ ಎಷ್ಟೊಂದು ಜನ ನೀನು ನಾನ್ ವೆಜ್ಜೆಲ್ಲ ತಿಂತೀಯಲ್ಲ, ನಿಮ್ಮ ಅತ್ತೆ ನಿಮ್ಮ ಮಾವ ಎಲ್ಲ ಏನು ಅನ್ನಲ್ವಾ ಅಂದ್ಬಿಟ್ಟೆಲ್ಲ ಕಮೆಂಟ್ ಹಾಕ್ತಿದ್ರಿ. ಅದಕ್ಕೂ ಹೇಳ್ತೀನಿ ಏನಂತಾರೆ ಏನು ಅಂತ ಅಂದ್ಬಿಟ್ಟು. ಶುರು ಮಾಡೋಣ ಪುದೀನ ಪಲಾವ್ ಮಾಡೋದಕ್ಕೆ. ಓಕೆ ಓಕೆ ಇಲ್ಲಿ ಫಸ್ಟು ಮಸಾಲ ಮಾಡ್ಕೊಳೋದಕ್ಕೆ ಒಂದು ಇಡಿ ಆಗೋಷ್ಟು ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ, ಮತ್ತು ಒಂದು ಇಡಿಯಷ್ಟು ಪುದೀನ ಸೊಪ್ಪು, ಎರಡು ಹಸಿರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ನಿಮಗೆ ಖಾರಕ್ಕೆ ಎಷ್ಟು ಬೇಕು ನೋಡ್ಕೊಂಬಿಟ್ಟು ಹಸಿರು ಮೆಣಸಿನ್ಕಾಯಿ ತೊಗೊಳ್ಳಿ. ಶುಂಠಿ, ಬೆಳ್ಳುಳ್ಳಿ ಒಂದು ಹತ್ತು ಎಚ್ಚಲಾಗೋಷ್ಟು ಬೆಳ್ಳುಳ್ಳಿ ನುಣ್ಣಗೆ ಪೇಸ್ಟ್ ಮಾಡ್ಕೊಬೇಕು. ಫಸ್ಟು ಕುಕ್ಕರಲ್ಲಿ ಮಾಡ್ಕೊತಿದ್ದೀನಿ. ಹೊರಗಡೆ ಬೇಕಂದರೆ ಹೊರಗಡೆನೂ ಮಾಡ್ಕೊಬೋದು. ಇವಾಗ ಇದಕ್ಕೆ ಒಂದು ಮೂರು ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊತಿದ್ದೀನಿ.
ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಚಕ್ಕೆ, ಲವಂಗ, ಒಂದೆರಡು ಮರಾಠಿ ಮೊಗ್ಗು, ಏಲಕ್ಕಿ ಕಾಯಿ, ಕಲ್ಲುವು, ಕಲ್ಲು ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂತ ಅಂದರೆ ಸ್ಕಿಪ್ ಮಾಡ್ಬೋದು. ಪಲಾವ್ ಎಲೆ ಮತ್ತು ಒಂದು ಟೀ ಸ್ಪೂನಷ್ಟು ಸೋಂಪು ಕಾಳು, ಸ್ಟಾರ್ ಹೂವು ಎಲ್ಲ ಹಾಕ್ಕೊಂಡಾದಮೇಲೆ ಒಂದು ಮೂವತ್ತು ಸೆಕೆಂಡು ಚೆನ್ನಾಗಿ ಹುರ್ಕೊಳ್ಳಿ. ಆಮೇಲೆ ಇದಕ್ಕೆ ಒಂದು ಇಡೀ ಆಗೋಷ್ಟು ಈರುಳ್ಳಿ ಹಾಕ್ಕೊತಿದ್ದೀನಿ. ಒಂದು ಇಷ್ಟಪ್ಪ ಮೀಡಿಯಮ್ ಸೈಜ್ದು ಈರುಳ್ಳಿನ ಉದ್ದುದ್ದ ಕಟ್ ಮಾಡ್ಕೊಂಬಿಟ್ಟು ಹಾಕ್ಕೊಳ್ಳಿ. ಈರುಳ್ಳಿ ಹಾಕ್ಕೊಂಬಿಟ್ಟು ಈರುಳ್ಳಿ ಸ್ವಲ್ಪ ಟ್ರಾನ್ಸ್ಪರೆಂಟ್ ಕಲರ್ ಬರೋ ತನಕ ಚೆನ್ನಾಗಿ ಹುರ್ಕೊಬೇಕು. ನೋಡಿ, ಈರುಳ್ಳಿ ಅದು ಚೆನ್ನಾಗಿ ಒಂದು ಸ್ವಲ್ಪ ಟ್ರಾನ್ಸ್ಪರೆಂಟ್ ಕಲರ್ ಬಂದಮೇಲೆ ಇವಾಗ ಏನು ಪೇಸ್ಟ್ ಮಾಡ್ಕೊಂಡ್ವಲ್ಲ ಅದನ್ನ ಸೇರಿಸ್ಕೊಳ್ಳೋಣ. ಪೇಸ್ಟ್ ಹಾಕ್ಕೊಂಡಾದ್ಮೇಲೆ ಜಸ್ಟ್ ಒಂದು ನಿಮಿಷ ಹುರ್ಕೊಂಡ್ರೆ ಸಾಕು. ನೋಡಿ, ಒಂದು ನಿಮಿಷ ಚೆನ್ನಾಗಿ ಹುರ್ಕೊಂಡ್ಮೇಲೆ ಇದಕ್ಕೆ ನಾನಿಲ್ಲಿ ಬಟಾಣಿ ಸೇರಿಸ್ಕೊತಿದ್ದೀನಿ. ಒಣ ಬಟಾಣಿನ ನೆನೆ ಹಾಕ್ಕೊಂಬಿಟ್ಟು ಹಾಕ್ಕೊತಿದ್ದೀನಿ. ನೀವು ಫ್ರೋಝನ್ ಬಟಾಣಿ ಸಹ ಹಾಕ್ಕೊಬೋದು. ಒಂದು ದಪ್ಪ ಟೊಮೆಟೊ ಹಣ್ಣು, ಇಷ್ಟು ದಪ್ಪ ಟೊಮೆಟೊ ಹಣ್ಣನ್ನು ದಪ್ಪ ದಪ್ಪನಾಗೆ ಕಟ್ ಮಾಡ್ಕೊಂಬಿಟ್ಟು ಹಾಕ್ಕೊತಿದ್ದೀನಿ. ಟೊಮೆಟೊ ಹಣ್ಣು ಆಪ್ಷನಲ್ ಅಷ್ಟೇ, ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು. ಟೊಮೆಟೊ ಹಣ್ಣು ಹಾಕ್ಕೊಳ್ಳಲ್ಲ ಅನ್ನೋರು ಒಂದು ನಿಂಬೆಹಣ್ಣಿನ ರಸನ ಹಾಕ್ಕೊಬೋದು. ನಿಂಬೆಹಣ್ಣಿನ ರಸನ ಯಾವಾಗ ಹಾಕ್ಕೊಳ್ಳೋದು ಅಂತ ಅಂದ್ಬಿಟ್ಟು ಹೇಳ್ತೀನಿ ನಾನು, ಈ ಇವಾಗ ಹಾಕ್ಕೊಂಬೇಡಿ. ಟೊಮೆಟೊ ಹಣ್ಣು ಹಾಕ್ಕೊಂಡವರು ಟೊಮೆಟೊ ಹಣ್ಣೆಲ್ಲ ಸ್ವಲ್ಪ ಸಾಫ್ಟ್ ಆಗೋ ತನಕ ಚೆನ್ನಾಗಿ ಬೇಯಿಸ್ಕೊಬೇಕು. ಓಕೆ, ಇವಾಗ ಟೊಮೆಟೊ ಹಣ್ಣೆಲ್ಲ ಸ್ವಲ್ಪ ಸಾಫ್ಟಾಗಿ ಬೆಂದ್ಕೊಳೋ ಅಷ್ಟರಲ್ಲಿ ಇಲ್ಲಿ ಸೋಯಾ ಚಂಕ್ಸ್ನ ನೆನೆಸ್ಕೊಬೇಕು. ಬಿಸಿ ನೀರು ಹಾಕ್ಕೊಂಬಿಟ್ರೆ ಒಂದು ಎರಡು ಮೂರು ನಿಮಿಷದಲ್ಲೇ ನೆನೆಸ್ಕೊಂಬಿಡ್ತವೆ. ಸೊ ಇವಾಗ ಇದನ್ನ ಚೆನ್ನಾಗಿ ವಾಶ್ ಮಾಡ್ಕೊಂಬಿಟ್ಟು ಬಿಸಿನೀರು ಹಾಕ್ಕೊಂಡು ನೆನೆಸ್ಕೊತೀನಿ. ಮತ್ತು ಇದು ಆಪ್ಷನ್ ಅಷ್ಟೇ, ನಿಮಗೆ ಸೋಯಾ ಚಂಕ್ಸ್ ಬೇಕಂದರೆ ಹಾಕ್ಕೊಳ್ಳಿ, ಇಲ್ಲ ಅಂತ ಅಂದರೆ ಸ್ಕಿಪ್ ಮಾಡ್ಬೋದು, ಡೈರೆಕ್ಟ್ ಹಂಗೇ ಮಾಡ್ಬೋದು. ನಾನು chiru nikku ಎಲ್ಲ ಸ್ವಲ್ಪ ಚೆನ್ನಾಗಿ ತಿಂತಾರೆ ಇವನ್ನ ಇಷ್ಟ ಅಂತ ಅಂದ್ಬಿಟ್ಟು ಹಾಕ್ಕೊತಿದ್ದೀನಿ ಅಷ್ಟೇ. ಬನ್ನಿ, ಇವಾಗ ಇದನ್ನ ಚೆನ್ನಾಗಿ ವಾಶ್ ಮಾಡ್ಕೊಂಬಿಟ್ಟು ನೆನೆ ಇಟ್ಕೊತೀನಿ. ಸುಡುತ್ತಪ್ಪಾಜಿ, ನೀರು ಇನ್ನೂ ಆ ಕಡೆ ಅಲ್ಲಿ ತನಕ ಬಂದಿಲ್ಲ, ಇನ್ನೂ ಕೆಳಗೆ ಅವೆ. ಅರಿಶಿನ ಪುಡಿ, ಒಂದು ಟೀ ಸ್ಪೂನಷ್ಟು ಗರಂ ಮಸಾಲ ಪೌಡರು, ಒಂದು ಟೀ ಸ್ಪೂನಷ್ಟು ಧನಿಯಾ ಪೌಡರು ಮತ್ತು ಉಪ್ಪು. ರುಚಿಗೆ ಎಷ್ಟು ಬೇಕು ನೋಡಿಕೊಂಡು ಉಪ್ಪು ಹಾಕ್ಕೊಳ್ಳಿ. ಎಲ್ಲ ಹಾಕ್ಕೊಂಡಾದಮೇಲೆ ಜಸ್ಟ್ ಒಂದು ಎರಡೇ ಎರಡು ನಿಮಿಷ ಚೆನ್ನಾಗಿ ಹುರ್ಕೊಬೇಕು. ಅದು ಮಸಾಲೆಗಳದ್ದು ಸ್ವಲ್ಪ ಹಸಿ ಸ್ಮೆಲ್ಲೆಲ್ಲ ಹೋಗೋ ತನಕ ಒಂದು ಎರಡು ನಿಮಿಷ ಹುರ್ಕೊಂಡ್ರೆ ಸಾಕು.
ಓಕೆ, ಇವಾಗ ಅದೇ ಸೋಯಾ ಚಂಕ್ಸ್ ನೆನೆಸ್ಕೊಂಡಿದ್ನಲ್ಲ, ಅವನ್ನ ಹಾಕ್ಕೊತಿದ್ದೀನಿ. ಚೆನ್ನಾಗಿ ನೀರು ಹಿಂಡ್ಕೊಂಬಿಟ್ಟು ಹಾಕ್ಕೊಳ್ಳಿ. ಹಾಕ್ಕೊಂಡು ಒಂದು ಎರಡು ನಿಮಿಷ ಚೆನ್ನಾಗಿ ಬೇಯಿಸ್ಕೊಬೇಕು. ಓಕೆ, ಇವಾಗ ಒಂದೆರಡು ನಿಮಿಷ ಚೆನ್ನಾಗಿ ಬೇಯಿಸ್ಕೊಂಡ್ಮೇಲೆ ಸೋಯಾ ಚಂಕ್ಸ್ನ ನೀರು ಹಾಕ್ಕೊತಿದ್ದೀನಿ. ಒಂದು ಕಪ್ ಅಳತೆ ರೈಸ್ಗೆ ಎರಡು ಕಪ್ ನೀರು ಹಾಕ್ಕೊತಿದ್ದೀನಿ. ಇದು ಪೇಸ್ಟ್ ಮಾಡ್ಕೊಂಡಿದ್ನಲ್ಲ ಶುಂಠಿ ಬೆಳ್ಳುಳ್ಳಿ ಕೊತ್ತಂಬರಿ ಸೊಪ್ಪು ಮಿಂಟೆಲ್ಲ, ಅದಕ್ಕೆ ನೀರು ಹಾಕ್ಕೊಂಬಿಟ್ಟು ಹಾಕ್ಕೊತಾನೆ. ಓಕೆ, ಇವಾಗ ಅದು ನೀರು ಕುದೀಲಿ. ಬುಡಪ್ಪಜಿ ಮುಟ್ಬೇಡ, ಸುಡುತ್ತೆ chiru, ಹುಷಾರು.
ಮಮ್ಮಿ ತನ್ನದು ಹಂಗೆ ಅದು ಹಿಂಗೆ ಟರ್ನ್ ಮಾಡುತ್ತವೆ. ಎಲ್ಲಿ ಬರ್ತಾ ಇಲ್ಲ ಹಂಗೆ.
ನನಗೆ ಎಷ್ಟೊಂದು ಜನ ಕಮೆಂಟ್ ಹಾಕ್ತಿದ್ರಲ್ವಾ, ನೀವು ನಾನ್ ವೆಜ್ ಎಲ್ಲ ತಿಂದರೆ ಕುಮಾರ್ ಏನು ಅನ್ನಲ್ವಾ, ನಿಮ್ಮ ಅತ್ತೆ ಏನು ಅನ್ನಲ್ರ ಅಂತ. ನಮ್ಮ ಅತ್ತೆ ಏನು ಅನ್ನಲ್ಲ, ಗೊತ್ತು ನಮ್ಮ ಅತ್ತೆಗೆ ತಿನ್ನೋದು ನಾವೆಲ್ಲರೂ ಮದುವೆ ಮುಂಚೆಯಿಂದನೂ. ಏನಪ್ಪ ಅಂದರೆ ಅವರು ಇಲ್ಲಿಗೆ ಬಂದಾಗ ಸಿಕ್ಸ್ ಮಂತ್ಸ್ ಇದ್ದರು, ಅವಾಗೂ ಒಂದು ಸರಿನೂ ತಂದಿರಲಿಲ್ಲ ನಾವು ಮನೆಗೆ ಚಿಕನ್ನು ಮಟನ್ನು ಎಗ್ಗು ಆ ಥರ ಏನೂ ತಂದಿರಲಿಲ್ಲ. ಈಗ ನಾವು ಇಂಡಿಯಾಗೆ ಬಂದಾಗೂ ಅಷ್ಟೇ, ದಾವಣಗೆರೆ ಅದು ಕುಮಾರ್ ನಮ್ಮೂರಿಗೆಲ್ಲ ಹೋದರೆ ಅಲ್ಲೂ ತಿನ್ನಲ್ಲ, ಅಲ್ಲಿಂದ ಹೋಗಿ ಬರೋ ತನಕ ತಿನ್ನಲ್ಲ. ಆಮೇಲೆ ನಮ್ಮ ಅಪ್ಪನ ಮನೆಗೆ ಬರ್ತೀವಲ್ಲ ಅವಾಗ ತಿಂತೀವಿ ಅಷ್ಟೇ. ಓಕೆ, ತಡಿಪಜ್ಜಿ ತಡಿ, ಇದೆಲ್ಲ ಇದೆಲ್ಲ ಇನ್ನೊಂದು ದೊಡ್ಡದಾಕ್ಬೇಕು ಕಣಿರು.
ಇದು ಹಾಕು.
ಇಷ್ಟೇ, ನಮ್ಮ ಅತ್ತೆ ಏನು ಅನ್ನಲ್ಲ ನಾನ್ veg ಎಲ್ಲ ತಿನ್ನೋದಕ್ಕೆ.
Small dollar, small dollar, mummy.
ಕುಮಾರು ಏನು ಅನ್ನಲ್ಲ, ಮತ್ತು ನಮ್ಮ ಅತ್ತೆಯವರು ಏನು ಅನ್ನಲ್ಲ. ಕುಮಾರೇ ತಂದ್ಕೊಡೋದು ನಮಗೆ ತಿನ್ನೋದಕ್ಕೆಲ್ಲ. ಆಯಿತು, ಇವಾಗ ನೀರು ಕುದೀತಿದ್ದಾವೆ, ಅಕ್ಕಿ ಹಾಕ್ಕೊಂಡ್ಬಿಡ್ತೀನಿ. ಇಡೀ ಪೂಜೆ ಅಕ್ಕಿ ಹಾಕ್ಕೊಂಡ್ಬಿಡ್ತೀನಿ ಚೂರು. ಅಕ್ಕಿ ಹಾಕ್ಕೊತಾ ಇದ್ದೀನಿ ಈಗ, ವಾಶ್ ಮಾಡ್ಕೊಂಬಿಟ್ಟು. ಇದು ಒಂದೇ ಒಂದು ಕುದಿ ಬಂದಮೇಲೆ ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಒಂದೆರಡು ಕುಕ್ ಕೂಗಿಸ್ಕೊಂಡ್ರೆ ನಮಗೆ ಪುದೀನ ಪಲಾವ್ ರೆಡಿ ಆಗುತ್ತೆ. ಎಲ್ಲ ಒಂದ್ಸರಿ ನೀರು ಹಚ್ಕೊಂಬಿಟ್ಟು ನೀರು ಹಚ್ಕೊಂಬಿಟ್ಟು ಒರೆಸ್ಕೊಂಬಿಡ್ತೀನಿ. ಆಮೇಲೆ ಇದು ಕ್ಲೋರೆಕ್ಸ್ ವೈಪ್ಸ್ಗಳು ಲಿಕ್ವಿಡು ಬರುತ್ತೆ. ಸೊ ಇದರಲ್ಲೆಲ್ಲ ಒಂದ್ಸರಿ ಲಾಸ್ಟಲ್ಲಿ ಇದರಲ್ಲಿ ಒರೆಸಿ ಹಂಗೆ ಬಿಡ್ತೀನಿ ಅಷ್ಟೇ. ಸ್ಕೂಲ್ಗೆ ಬೇರೆ ಹೋಗ್ತಾವನಲ್ಲ chiru, ಸ್ವಲ್ಪ ಹುಷಾರ್ ಗಿಷಾರು ತಪ್ಪಿಡ್ತಾರೆ ಇಲ್ಲಿ ಬೇಗ ಮಕ್ಳುಗಳು. ಸ್ಕೂಲ್ಗೆ ಹೋಯ್ತಾರೆ ಅಂದರೆ ಸಾಕು, ಒಂದು ವಾರ ಎರಡು ವಾರಕ್ಕೊಂದ್ಸರಿ ಹುಷಾರು ತಪ್ಪೋದಂತೂ ಗ್ಯಾರಂಟಿ. ಅದಕ್ಕೆ ಸ್ವಲ್ಪ ಎಲ್ಲ ಕ್ಲೀನಾಗಿ ಇಟ್ಕೊಬೇಕಲ್ಲ, ಮಕ್ಳುಗಳು ಬೇಗ ಹುಷಾರು ತಪ್ಪಿಡ್ತಾರೆ ಇಲ್ಲಿ.
ಮತ್ತು ಇವು ವೈಪ್ಸ್ಗಳು ತುಂಬ ಚೆನ್ನಾಗಿದ್ದಾವೆ. ಡಿಶ್ ಕ್ಲಾತ್ಸ್ ಅಂತ ಅಂತಾರೆ, ಬಟ್ಟೆ ಥರನೇ ಇರ್ತವೆ, ಆರಾಮಾಗಿ ಯೂಸ್ ಮಾಡ್ಬೋದು. ಈ ಕೌಂಟ್ರ್ ಟಾಪ್ ಆಗಲಿ, ಒಲೆ ಒರೆಸೋದಕ್ಕೆ, ಮತ್ತು ನಮ್ಮದು ಫ್ರಿಜ್ಜು, ಅವನು ಎಲ್ಲನೂ ಒರೆಸ್ಕೊಬೋದು ಆರಾಮಾಗಿ. ಒಂಥರ ಬಟ್ಟೆ ಥರನೇ ವರ್ಕ್ ಆಗುತ್ತೆ ಇದು. ಆರಾಮಾಗಿ ಒಂದು ಮೂರು ತಿಂಗಳು ನಾಲ್ಕು ತಿಂಗಳೂ ಬರುತ್ತೆ, ಒಂದು ಸ್ವಲ್ಪನೂ ಏನೂ ಹಾಳಾಗಲ್ಲ. ತುಂಬ ಚೆನ್ನಾಗಿದ್ದಾವೆ, ಯೂಸ್ ಮಾಡಿ. ಯಾರಾದರೂ ಬೇಕು ಅಂದರೆ ಅಮೆಜಾನ್ನಲ್ಲಿ ಲಿಂಕ್ ಹಾಕ್ತೀನಿ, ತೊಗೊಳ್ಳಿ ನೋಡ್ಕೊಂಬಿಟ್ಟು. ತುಂಬ ಚೆನ್ನಾಗಿದೆ, ವರ್ತ್, ತಗೊಳ್ಳೋದಕ್ಕೂ ವರ್ತನೆ. ಆಯಿತು ಕಿಚನ್ ಕ್ಲೀನಿಂಗ್ ಎಲ್ಲ. ಇನ್ನು ಬೆಳಗ್ಗೆ ಮತ್ತೆ ಎದ್ದೇಳಬೇಕು, chiru ಸ್ಕೂಲು ಸೇಮ್ ರುಟೀನ್ ಅದೇ ಕಂಟಿನ್ಯೂ ಆಗುತ್ತೆ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವೀಡಿಯೋ. I hope ನಿಮಗೆ ಇವತ್ತಿನ ವೀಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀವಿ. ಅಲ್ಲಿ ತನಕ ಬಾಯ್ ಬಾಯ್.
Bye bye.
ಬಾಯ್ ತುಂಬಿಕೊಂಡು ನಡಿ, ತುಂಬ್ಕೊ ನಡಿ, ಹ್ಯಾಂಡ್ ವಾಶ್ ಮಾಡ್ಕೊಡ್ತೀನಿ ನಡಿ. ನಡಿ ಅಪ್ಪಾಜಿ.